ಕೌರವರು ದ್ರೌಪದಿ ವಸ್ತ್ರಾಪಹರಣ ಮಾಡಿದ್ದು ತಪ್ಪು ಮಚ, ಬಟ್ ಕೃಷ್ಣ ಗೋಪಿಕರ ಸೀರೆ ಕದ್ದಿದ್ದು ತಪ್ಪಾಗಲ್ಲ.
ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೆ ಸರ್ಕಾರದವರು ದುಡ್ಡು ಕೊಡ್ತಾರೆ, ನಾನು ಬದುಕಬಾರ್ದು.
ಈ 2019 ಕರ್ನಾಟಕದಲ್ಲಿ ಕನ್ನಡ ಹೊಸಬ್ರು ಸಿನಿಮಾಗೆ ಥಿಯೇಟ್ರ್ ಸಿಗೋದು ಎಷ್ಟು ಕಷ್ಟನೋ, ಖಾಲಿ ಹಾರ್ಟ್ ಇರೋ ಹುಡುಗರು ಸಿಗೋದು ಅಷ್ಟೇ ಕಷ್ಟ ಇದೆ. ಅದಕ್ಕೆ I love you ಹೇಳಿದೆ.
ಅಜ್ಜಿ ಗಡಕೆಲ್ಲ ಕಾಸಿಲ್ಲ, ಮೊಮ್ಮಗಳು ಬಂದು ನೆಟ್ಪ್ಯಾಕ್ ದುಡ್ಡು ಕೇಳ್ದಂಗೆ ಆಯ್ತು ನಿಮ್ಮ ಪರಿಸ್ಥಿತಿ. ಹೋಗ್ರಲ್ಲೋ.
ನಮ್ಮೂರವನು ನಮ್ಮ ಜಾತಿಯವನು ಅಂತ ತಲೆ ಹೊಡಿಯೋರ್ಗೆಲ್ಲ ವೋಟ್ ಹಾಕೋ ಮುಂಚೆನೇ ಒಂದ್ಸಲಿ ಯೋಚನೆ ಮಾಡಿದ್ದಿದ್ರೆ.
ಕಾಲ ಅನ್ನೋ ಮಳೆ ಬಂದಾಗ ಎಲ್ರ ಬಣ್ಣನೂ ಬದಲಾಗುತ್ತೆ. ಎಲ್ಲ ಯೂತ್ಸು ಜಾತಿ ಗೀತಿ ನೋಡ್ಕೊಂಡು ಓಟ್ ಹಾಕಿದ್ರೆ ನಮ್ಮ ದೇಶ ಸತ್ರ ಉದ್ಧಾರ ಆಗಲ್ಲ.
ದೇಶ ಉದ್ಧಾರ ಆಗೋದಿರ್ಲಿ, ಫಸ್ಟ್ ತಾವು ಉದ್ಧಾರ ಆಗೋದು ಕಲೀರಿ.
ಲೋ ನೇಗ್ಲು, ಎಲ್ಲಿದ್ಯೋ? ಏ ಟೋನಿ, ಏನಾಯ್ತು?